ಗಾಡಿ ಮಾತ್ರ ಸಖತ್ತಾಗಿದೆ ಮತ್ತೆ ನೋಡಿ. ಸೇಮ್ ಆನೆ ಮೇಲೆ ಕೂತಂಗಿದೆ, ಆನೆ ಮೇಲೆ ಕೂತಂಗಿದೆ. ಮತ್ತೆ ಕುದುರೆ ಪವರು. ಏನು ಯಾವ್ದು ಹಳ್ಳ ದಿನ್ನೆ ಏನೇ ಇದ್ರೂ ಹೊಡ್ಕೊಂಡು ಹೋಗ್ತಾ ಇರ್ಬೋದು, ಹಂಗಿದೆ ಗಾಡಿ. ಸಖತ್ ಗಾಡಿ ಮಾತ್ರ. ಇನ್ನೊಂದೇನಂದರೆ ನನಗೆ ತಾರಲ್ಲಿ ಒಂಥರ ರಾ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ.
ಇನ್ನೊಂದು ಈ ಥಾರ್ ಬಂದು two plus one three doors ಇದಷ್ಟೇ. So ಆರಾಮಾಗಿ ಇದರಲ್ಲಿ ನಾಲ್ಕು ಜನ ಕಂಫರ್ಟಬಲ್ ಆಗಿ ಹೋಗ್ಬೋದು, ಐದು ಜನ ಅಂತೂ ಆಗೋದೇ ಇಲ್ಲ. ಸೊ ಏನಾದರೂ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಒಂದಿಬ್ಬರು ಕುತ್ಕೋಬೋದು ಆರಾಮಾಗಿ. ಬಟ್ ದೊಡ್ಡವರು ಹೋಗ್ಬೇಕು ಅಂತಂದ್ರೆ ನಾಲ್ಕು ಜನ ಆರಾಮಾಗಿ ಕಂಫರ್ಟಬಲ್ ಆಗಿ ಹೋಗ್ಬೋದು ಅಷ್ಟೇ. ಮತ್ತೆ ಇನ್ನೊಂದು ಹೈವೇಗೂ ಎಲ್ಲ ಸೂಪರ್ ಆಗಿದೆ ಕಾರು, ಏನು ಆಫ್ ರೋಡ್ಗೆ ಅಂತೇನಿಲ್ಲ, ಆರಾಮಾಗಿ ಹೋಗ್ಬೋದು, ಒಳ್ಳೆ ಫೀಲ್ ಕೊಡುತ್ತೆ. ಸೊ ಇಂಟೀರಿಯರ್ ನನಗೆ ತುಂಬ ಇಷ್ಟ ಆಯಿತು. ಗಾಡಿ ಗಾಡಿ ಮಾತ್ರ ಸಖತ್ತಾಗಿದೆ. ಪವರು, ಇಂಟೀರಿಯರು ಸಖತ್, ಬಿಲ್ಡ್ ಕ್ವಾಲಿಟಿ ಮಾತ್ರ ಅಷ್ಟು ಚೆನ್ನಾಗಿ ನೀಟಾಗಿ, ಡ್ಯಾಶ್ ಬೋರ್ಡು ಮತ್ತು ಎ ಸಿ ವೆಂಟು ತುಂಬ ನೀಟ್ ಆ್ಯಂಡ್ ಫಿನಿಶಿಂಗ್ ಇದೆಯಲ್ಲ, ಸೂಪರಾಗಿ ಮಾಡಿದ್ದಾರೆ. ತಾರ್ಗೆ ಒಂದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು ಇದು. ನೀವು ನೋಡಿ ತೋರಿಸ್ತೀನಿ ಹೇಗಿದೆ ಇಂಟೀರಿಯರ್ ಎಲ್ಲ. ಸೊ ಇದು ಬಂದು
ರೋಡ್ಗೆ
ಗೇರು, ಆಟೋ ಗೇರು. ಸೊ ಇದು ಬಂದು ಬೇಕಾಗಿರೋದು ಆಫ್ ರೋಡಲ್ಲಿ ಮಾತ್ರ ಯೂಸ್ ಮಾಡಬೇಕಾಗುತ್ತೆ ಇದು. ಆಫ್ ರೋಡಲ್ಲಿ ನೀವು ಈ ಗೇರ್ ಯೂಸ್ ಮಾಡೋದ್ರಿಂದ ಎಂಥ ಬೆಟ್ಟ, ಎಂಥ ಯಾವುದೇ ಕಲ್ಲು ಏನೇ ಇದ್ರೂ ಹತ್ಕೊಂಡು ಹೋಗ್ತಾನೆ ಇರುತ್ತೆ. ಸೊ ನೀವು ನೋಡಿ ಎ ಸಿ ಡಿಸ್ಪ್ಲೇ ಕೊಟ್ಟಿದ್ದಾನೆ, ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಗಾಡಿ ಮಾತ್ರ.
ಚೆನ್ನಾಗಿದೆ. ಒಂದು ರೂಪಾಯಿ.
ಸೊ ಮೇಲ್ಗಡೆನೆ ಕೊಟ್ಬಿಟ್ಟಿದ್ದಾರೆ ಸ್ಪೀಕರ್ಸ್ ಎಲ್ಲ ಹಿಂದೆಗಡೆ. ಸೊ ಇದು ಆಟೋ ಗೇರು, ಆರಾಮಾಗಿ ಓಡಿಸ್ಬೋದು. ಬ್ರೇಕು ಆಕ್ಸಿಲೇಟ್ರು ಇವೆರಡೇ ಯೂಸ್ ಮಾಡಬೇಕಾಗಿರೋದು, ಇನ್ನೇನು ಕ್ಲಚ್ ಹಿಡ್ದು ಗೇರ್ ಶಿಫ್ಟ್ ಮಾಡ್ಬೇಕನ್ನೋದೇನಿಲ್ಲ. ಆಟೋ ಗೇರು ನೋಡು, ಟಿ V ಇಲ್ಲೇ ಬರೋದು, ಇಲ್ಲಿ ಹಾಕ್ತಾನೆ ಗಾಡಿ, Review ಕೊಟ್ಬಿಟ್ಟು ಹಂಗೆ ಇಲ್ಲಿಂದ ಎತ್ಕೊಂಡು ಹೋಗ್ತಾನೆ.
Command not recognized. Please repeat.
ಇದು ಆಫ್
ಸೊ ಗೇರ್ಸ್ ಅದೇ ಶಿಫ್ಟ್ ಮಾಡ್ಕೊಳ್ಳುತ್ತೆ, ನೋಡ್ತಾ ಇದ್ದೀರಾ.
Command not recognized. Please repeat.
ಇಲ್ಲಿ ಬೈಯಲ್ವಾ? ಆನೆ ತಗೊಂಬಂದು ಹಾಕ್ತೀನಿ, ಬಿಸಿಲಲ್ಲಿ ಮಾತ್ರ ಹಾಕ್ಬೇಕು ಅಕ್ಕ.
ರೋಡು ಗೊತ್ತಾಯ್ತಾ?
ಇವಾಗ
ಆಫ್ ರೋಡು
ನೋಡಿ ನೋಡಿ ಗೈಸ್, ಇದೇನಪ್ಪ ಆಫ್ ರೋಡು.
ಅದೇನೋ ಬ್ಲಾಗ್ ಮಾಡ್ತೇನಂದೆ.
ಬೇಡ ಬಾ, ಯಾವ್ದೊಂದು ಫೀಲ್ಡ್ಗೆ ಹೋಗೋಣ, ಫೀಲ್ಡ್ಗೆ ಹೋಗೋಣ ಬಾ, ಇಲ್ಲೇ ಚೆನ್ನಾಗೇ ಇಲ್ಲ ಜಾಗ.
ಆ ಗೇರ್ ಹಾಕೋತಾನೆ. ಅಯ್ಯೋ ಮಸ್ತಿತ್ತು.
ಹಾ, ಆಫ್ ರೋಡು.
ಅವನು ವಾಚ್ಮ್ಯಾನ್ ಸೈಕ್ ಆಗೋದ ಯಾರೋ ಇದ್ದ, ನಾವು ಕಾರಿದ್ದೇನೆ ಬರ್ತಾ ಇದ್ದ.
ಇಲ್ಲೆಲ್ಲ ಜಾಗ ಇರ್ಬೇಕು, ತಿರ್ಗಿಸ್ಬೇಕು ಗಾಡಿ ನಂಗೆ ಸುಮ್ಮನೆ ಅಂತ.
ಹ್ಞೂ, ನೀನು ತಿರ್ಗ್ಸೋ, ನಾವು ಮಾಡ್ತೀವಿ ವಿಡಿಯೋ. ನಾನು ಕಾರ ಕೂತಿರಲ್ಲಪ್ಪ.
Command not recognized.
ಏನು ಒಳ್ಳೆ ಆನೆ ಥರ ಇದೆ ದೈತ್ಯ, ಏನು ಮಾಡ್ಕೊಂಡು ಓದ್ತಾ ಇರ್ಬೋದು.
ಸೊ ಇಷ್ಟೊತ್ತು ಮೇನ್ ರೋಡಲ್ಲಿ ನೋಡಿದ್ವಿ, ಸ್ವಲ್ಪ ಆಫ್ ರೋಡ್ ಹೋಗೋಣ ಬನ್ನಿ. ಎಲ್ಲಾನ ಹೋಗು ಗುರು, ನುಗ್ತೈತೆ ಗಾಡಿ ಸರಿಯಾಗಿ. ಒಂದ್ ಸ್ವಲ್ಪ ವಿಡಿಯೋಸ್ ತಗೊಳೋಣ, ನೋಡಿ ಹೇಗಿರುತ್ತೆ ಅಂತ. ಕ್ಲೋಸ್ ಮಾಡೋ ಬಾ ನೀನು.
ಬಾ.
ಸೊ ಈ ಗಾಡಿ ಬಂದು diesel engine, two thousand two hundred C C, one thirty B H P, three hundred N M newton meter torque. Mileage ಏನಂದ್ರೆ ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಬರ್ಬೋದು ಹೈವೇನಲ್ಲಿ. ಲೋಕಲಲ್ಲಾದರೆ ಒಂದು ಹನ್ನೆರಡು ಅಂದರೆ ಲಾಸ್ಟು. ಸೊ ಗ್ರೌಂಡ್ ಕ್ಲಿಯರೆನ್ಸು ಬಂದು two twenty six M M, ಮತ್ತು ಫೋರ್ ಸಿಲಿಂಡರ್ ಇಂಜನ್ ಇದು. ಸೊ ಇದ್ರ ಫ್ಯೂಯಲ್ ಕೆಪಾಸಿಟಿ ಒಂದು ಐವತ್ತೇಳು ಲೀಟ್ರ್ ಹಿಡಿಬೋದು ಅಷ್ಟೇ ಗುರು. ನೋಡ್ತಾ ಇರ್ಬೋದು ಏನು ಕ್ಲಾಸಿಯಾಗಿದೆ. ಸೊ ನಮ್ಮ ಬ್ರದರು ಇದನ್ನೆಲ್ಲ ಆರ್ಡರ್ ಮಾಡಿಸಿದ್ದಾರೆ. ಸೊ ನೀವು ಹೆಡ್ಲೈಟ್ಸ್ ಆಗಿರ್ಬೋದು, ಫಾಗ್ ಲ್ಯಾಂಪ್ಸು, ಮತ್ತು ಇಲ್ಲಿ ಸೈಡಲ್ಲಿ ಒಂದು ಇದು ಕ್ಲೈಂಬರ್ ಫಿಕ್ಸ್ ಮಾಡಿದ್ದಾರೆ, ಅದು ಸಖತ್ತಾಗಿದೆ. ಲುಕ್ ವೈಸ್ ಅದು ಲುಕ್ ಕೊಡುತ್ತೆ. ಟೈರ್ ನೋಡ್ಬೋದು ಏನು ಸಖತ್ತಾಗಿದೆ. ಸೊ ಇಲ್ಲಿ ನೋಡಿ ಈ ಗೇರ್ ಇದೆಯಲ್ಲ, ಸೊ ಇದೆಲ್ಲ ನಾನು ಆಫ್ ರೋಡ್ಗೆ ಯೂಸ್ ಮಾಡಿಲ್ಲ. ಸೊ ಇದೆಲ್ಲ ಸಿಸ್ಟಮೆಟಿಕ್ ಏನೇನೋ ಇದೆ, ಬಟ್ ಅದು ನನಗೆ ಅಷ್ಟೊಂದು ಕ್ಲಾರಿಫಿಕೇಶನ್ ಇಲ್ಲ. ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ನಾನೆಲ್ಲ ನೀಟಾಗಿ ತೋರಿಸ್ತೀನಿ ನಿಮಗೆ ಬೇಕಾಗಿದ್ರೆ.
Command not recognized. V R.
ನೋಡಿ, ಜಸ್ಟ್ ನಾವೊಂದು ಒಳಗಡೆ ಆಫ್ ರೋಡ್ ಥರ ಇದೆ, ಸೊ ಅದಕ್ಕೆ ಬಂದ್ವಿ. ಚೆನ್ನಾಗಿದೆ ಗಾಡಿ, ಸೂಪರ್.
Ready.
Command not recognized. Please repeat.
ಆನೆ ಆನೆ ಮೇಲೆ ಕೂತಂಗಿದೆ ಗುರು ಗಾಡಿ ಮಾತ್ರ ಸಖತ್ತಾಗಿದೆ. ಸೊ ಇನ್ಮೇಲೆ Dilee gowda YouTube ಚಾನಲಲ್ಲಿ ವಿಡಿಯೋಸ್ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ.
ಹಾ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ,
ಸೊ ದಯವಿಟ್ಟು ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ಲಾಂಗ್ ಮಾಡ್ತಾ ಇದ್ದಾರೆ.
ಹಾಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ಒಳ್ಳೊಳ್ಳೆ ಕಂಟೆಂಟು ಮತ್ತು ವೀಡಿಯೋಸ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇಲ್ದಿರ ಏನೂ ಮಾಡೋಕ್ಕಾಗಲ್ಲ. ಸೊ ನೀವು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಸೊ ನಾವು ಒಂದು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಎನ್ಕರೇಜ್ ಸಿಗುತ್ತೆ. ಸೊ ಇಷ್ಟ ಹೇಳ್ತಾ, ನೋಡಿದ್ರಲ್ಲ ಈ ಕಾರು ಯಾವ ಥರ ಇದೆ, ಹೆಂಗೆಲ್ಲ ಓಡಿಸ್ಬೋದು, ಏನೇನೆಲ್ಲ ಫ್ಯೂಚರ್ಸ್ ಇದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮೇಲ್ಗಡೆ ಒಂದು ಬೆಲ್ ಐಕಾನ್ ಇದೆ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಇದು ನಮ್ಮ ತಾತ ಮನೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. Take care, tata, see you.